ಮಂಗಳ ಅರ್ಲಿ ಸೀಸನ್ ಮುಗಿದ ಬಳಿಕವೂ ಅಂದರೆ ಆಫ್ ಸೀಸನ್ನಲ್ಲೂ ಹಲಸು ಬೆಳೆ ಕಾಣಲು ಹೊಸ ತಳಿ ಮಂಗಳ ಅರ್ಲಿ ಹಲಸು 3 ವರ್ಷದಲ್ಲೇ ಫಸಲು ಬಂದಿದೆ. ಸುರತ್ಕಲ್ ಕಾಟಿಪಳ್ಳದಲ್ಲಿರುವ ಮೂಲ ಮರದ ಗುಣಧರ್ಮ ಪರೀಕ್ಷಿಸಿ 2021ರಲ್ಲಿ ಮಂಗಳೂರಲ್ಲಿ ಮಂಗಳ ಅರ್ಲಿ ಹೊಸ ತಳಿಯ ಹಲಸನ್ನು ಬಿಡುಗಡೆ ಮಾಡಲಾಗಿತ್ತು. ದೇಶ ವಿದೇಶಗಳ ಹಲವು ಹಲಸು ತಳಿಗಳನ್ನು ಬೆಳೆದು ಯಶಸ್ವಿಯಾದ ನಿವೃತ್ತ ಅರಣ್ಯಾಧಿಕಾರಿ ಗೇಬ್ರಿಯಲ್ ವೇಗಸ್ ಅವರು ತಮ್ಮ ಫಾರ್ಮ್ನಲ್ಲಿ 60 ಗಿಡ ನೆಟ್ಟಿದ್ದು, ಈ ವರ್ಷವೇ ಅಂದರೆ 3 ವರ್ಷದಲ್ಲಿ ಕೆಲವು ಗಿಡಗಳಲ್ಲಿ ಫಸಲು ಬಂದಿದೆ. 3 ತಿಂಗಳು ಮಳೆಯಲ್ಲೇ ಕಾಯಿ ಬೆಳೆದರೂ ಹಣ್ಣು ನೀರು ಕುಡಿದಿಲ್ಲ, ಬೀಜದಲ್ಲಿ ಮೊಳಕೆಯೂ ಬರಲಿಲ್ಲ ಎಂಬುದು ಗೇಬ್ರಿಯಲ್ ಅವರ ಅಭಿಪ್ರಾಯ. ಮಂಗಳ ಅರ್ಲಿ ಕುರಿತು ಗೇಬ್ರಿಯಲ್ ಅವರೇ ವಿವರಿಸಿದ್ದಾರೆ, ಕೇಳೋಣ ಬನ್ನಿ.
Going to cut a jackfruit, off-season jackfruit. This is from my farm, the named as Mangala Early. This breed was selected by our friend Mr. Sarvesh Rao, the mother tree as at Katipalla. This is about 7.9 kg weight. Off-season is now in our region very rare fruits. This plant is planted in 2021 August, now almost 3 years. The plant grow age is 3 years, and the plant started fruiting at the second year itself, early, very early. The named as Mangala Early. Now let us cut this. This was ripe in the plant. 2 days back I collected this one, this fruit. Now we are going to cut. Let us see how it is. Wow. You can see the fruit. Bulb is thick and good size. Seeds not germinated. Let us see after removing the bulbs. Good. Looks to be good.
Friends, now we have removed the bulbs from part of the jackfruit and I tasted it. It is very crispy and crunchy. Not a single seed has been germinated, no germination. And sweetness is around, I can say it is around 23 to 24, 23 to 24. And in this season, after the heavy 3 months rains, this has not absorbed the water. ನೀರು ಕುಡ್ದಿಲ್ಲ.
ಮುಲ್ತುಲೆ ಹಾಂ.
ನೀರು ಕುಡ್ದಿಲ್ಲ. ಆಮೇಲೆ ತಿನ್ನಲಿಕ್ಕೆ ಒಳ್ಳೆ ಕರುಕುರು ಆಗುತ್ತದೆ. ಒಂದೇ ಒಂದು ಬೀಜ ಮೊಳಕೆ ಬಂದಿಲ್ಲ. ರುಚಿಯಾದ ಹಣ್ಣು. ಮಳೆಗಾಲದಲ್ಲಿ ಇಷ್ಟು ರುಚಿಯಾದ ಹಣ್ಣು ಇರುವುದು ಭಾಳ ಅಪರೂಪವೇ ಸೈ. ಈಗಾಗಲೇ ಈ ಗಿಡದಲ್ಲಿ ನನ್ನ ಹತ್ರ 60 ಗಿಡ ಉಂಟು. ಇದು ಒಂದರಲ್ಲಿ ಫಲ ಈಗ ಬಂದರೆ ಒಂದು ತೆಗೆದಿದ್ದೀನಿ. ಇನ್ನೊಂದು ಫಲ ಬಹುಶಃ ಈ ತಿಂಗಳ ಅಕೇರಿಗೆ, ಅಂದರೆ ಸೆಪ್ಟೆಂಬರ್ ಲಾಸ್ಟಿಗೆ ಹಣ್ಣಾಗಬಹುದು. ಆದರೆ ಬೇರೆ ಗಿಡಗಳಲ್ಲಿ ಈಗಲೇ ಕಳ್ಳಿ ಬಂದಿದೆ, ಹುಚ್ಚು ಕಳ್ಳಿ ಬಂದಿದೆ. ಅಂದರೆ ಡಿಸೆಂಬರ್ ಹೊತ್ತಿಗೆ ಹಣ್ಣಾಗುವ ಸಿಗುವ ಚಾನ್ಸ್ಗಳು ನಮ್ಮ ಹತ್ರ ಉಂಟು. ಇದು 3 ವರ್ಷದ ಗಿಡಗಳು. Is giving ripe fruits in the month of December, the November end and December. And every year, for the past 4 years, we are observing the tree and it is gives the fruits in the month of December, ripe fruits. The same quality has come to the plants also. It's a very rare phenomena. I have seen many, I have got more than 60 varieties. It's on nature of the mother plant or quality of mother plant comes only after some years. But in the initial stage itself, this plant has inherited the mother plant's quality, early bearing. Definitely it is a suitable variety for the coastal belt. Early bearing, the growth of the plants are very vigorous and good, and it bears the fruit in the second year.
No disease.
No, no disease, no problem at all. If anybody wants the plants of this variety, you can contact Chiguru Nursery, Mr. Sarvesh Rao Kulur. ಸ್ನೇಹಿತರೆ, ಈಗ ನಾನು ಈ ಸೊಳೆಗಳಿಂದ ಬೀಜವನ್ನು ತೆಗಿತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಿ, ಒಂದೇ ಒಂದು ಬೀಜ ಇದರಲ್ಲಿ ಮೊಳಕೆ ಬಂದಿಲ್ಲ. ಹೆಚ್ಚಿನ ನಾವು ನನ್ನಲ್ಲಿರುವ ತಳಿಗಳು ಮಳೆಗಾಲದಲ್ಲಿ ಕನಿಷ್ಠ ಒಂದು 20 to 50% ಬೀಜ ಮೊಳಕೆ ಬಂದಿರ್ತವೆ. ಇದರಲ್ಲಿ ನೋಡಿ, ಮೊಳಕೆಯ ಅಂಶನೇ ಇಲ್ಲ.
ನೋಡಿ, ಯಾವುದು ಹೇಳಿದರೆ ನಂಬಲಿಕ್ಕಿಲ್ಲ ಈಗ ಮೊಳಕೆ ಬಂದಿಲ್ಲ ಅಂತ ಹೇಳಿದರೆ. ಕೆಲವು ತಳಿಗಳು ಉಂಟು, ಮೊಳಕೆ ಬರೋ ತಳಿಗಳು ಉಂಟು, ಇಲ್ಲ ಅಂತಲ್ಲ. ಇದು ಭಾಳ ಅಪರೂಪ. ಈಗ ಬೆಂಗಳೂರು ಕಡೆ ಅಥವಾ ತುಮಕೂರು ಕಡೆ ಡ್ರೈಯರ್ ಝೋನ್ನಲ್ಲಿ ಕೂಡ ಈ ಸೀಸನ್ನಲ್ಲಿ ಬೀಜಗಳು ಹಲಸಿನ ಸೊಳೆಗಳು ಅಲ್ಲಿ ಇರುವ ಬೀಜಗಳು ಮೊಳಕೆ ಬಂದಿರ್ತವೆ. ಆದರೆ ಇಲ್ಲಿ ಮೊಳಕೆ ಇಲ್ಲ ನೋಡಿ. ಈ ಬೀಜಗಳು ನೋಡ್ತೀವಿ, ಹಲಸಿನ ಹಣ್ಣು ಬೀಜ. ಇದು ಸೆಪ್ಟೆಂಬರ್ 8ನೇ ತಾರೀಕು. ಒಂದೇ ಒಂದು ಬೀಜ ಇದರಲ್ಲಿ ಮೊಳಕೆ ಬಂದಿಲ್ಲ. ಅದು ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಈ ಹಲಸಿನ ಹಣ್ಣಿಂದು. ಮತ್ತು ಸೊಳೆಗಳು ಅಷ್ಟೇ, ನೀರು ಎಳೆದಿಲ್ಲ, ತಿನ್ನಲು ಒಳ್ಳೆ ಕ್ರಿಸ್ಪಿಯಾಗಿ ಕರುಕುರು ಆಗ್ತಾ ಉಂಟು. ನಾನು ಆಗಲೇ ಹೇಳಿದೆ, ಸ್ವೀಟ್ನೆಸ್ ಇದ್ದದ್ದು ಸಾಧಾರಣ ಒಂದು 23-24 TSS ಇರಬಹುದು.